ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಈಗ ತಮ್ಮ ಪಾಲನೆ ಮಾಡುತ್ತಿದ್ದಾರೆ, ಓದಿಸುತ್ತಿದ್ದಾರೆ, ಮನೆಯಲ್ಲಿ ಕುಳಿತಿದ್ದಂತೆಯೇ ಸಲಹೆ ಕೊಡುತ್ತಿದ್ದಾರೆ. ಅಂದಾಗ ಹೆಜ್ಜೆ ಹೆಜ್ಜೆಯಲ್ಲಿಯೂ ತಂದೆಯ ಸಲಹೆ ತೆಗೆದುಕೊಳ್ಳುತ್ತಾ ಇರಿ, ಆಗ ಶ್ರೇಷ್ಠ ಪದವಿ ಸಿಗುವುದು. ಪ್ರಶ್ನೆ: ಶಿಕ್ಷೆಗಳಿಂದ ಮುಕ್ತರಾಗಲು ಯಾವ ಪುರುಷಾರ್ಥ ಬಹಳ ಸಮಯದ್ದು ಬೇಕು? ಉತ್ತರ: ನಷ್ಟಮೋಹ ಆಗುವಂತಹ ಪುರುಷಾರ್ಥ. ಯಾರ ಜೊತೆಯಲ್ಲಿಯೂ ಮೋಹ ಇರಬಾರದು, ಯಾರಲ್ಲಿಯೂ ಮಮತ್ವವಿರಬಾರದು. ತಮ್ಮ ಹೃದಯದಿಂದ ಕೇಳಿಕೊಳ್ಳಬೇಕು, ನನಗೆ ಯಾರಲ್ಲಿಯೂ ಮೋಹ ಇಲ್ಲವಾ? ಯಾವುದೇ ಹಳೆಯ ಸಂಬಂಧ ಅಂತಿಮದಲ್ಲಿ ನೆನಪಾಗಬಾರದು. ಯೋಗ ಬಲದಿಂದ ಎಲ್ಲ ಲೆಕ್ಕಾಚಾರ ಚುಕ್ತ ಮಾಡಿಕೊಳ್ಳಬೇಕು. ಆಗಲೇ ಶಿಕ್ಷೆ ಇಲ್ಲದೆ ಶ್ರೇಷ್ಠ ಪದವಿ ಸಿಗುವುದು. ಓಂ ಶಾಂತಿ. ಈಗ ತಾವು ಯಾರ ಸನ್ಮುಖದಲ್ಲಿ ಕುಳಿತಿದ್ದೀರಾ? ಬಾಪ್ದಾದರವರ ಸನ್ಮುಖದಲ್ಲಿ. ಬಾಬಾ ಎಂದು ಹೇಳಬೇಕಾಗತ್ತೆ, ದಾದಾ ಎಂದು ಹೇಳಬೇಕಾಗತ್ತೆ. ತಂದೆಯು ಈ ದಾದಾರವರ ಮೂಲಕ ತಮ್ಮ ಸನ್ಮುಖದಲ್ಲಿ ಕುಳಿತಿದ್ದಾರೆ. ಹೊರಗೆ ತಾವಿರುತ್ತೀರಾ ಅಂದಾಗ ಅಲ್ಲಿ ತಂದೆಯನ್ನು ನೆನಪು ಮಾಡಬೇಕು, ಪತ್ರ ಬರೆಯಬೇಕು. ಇಲ್ಲಿ ತಾವು ಸನ್ಮುಖದಲ್ಲಿ ಇದ್ದೀರಾ, ಮಾತನಾಡುತ್ತೀರಾ. ಯಾರ ಜೊತೆ? ಬಾಪ್ದಾದರವರ ಜೊತೆ. ಇವರಾಗಿದ್ದಾರೆ ಶ್ರೇಷ್ಠಾತಿ ಶ್ರೇಷ್ಠ ಅಥಾರಿಟಿ. ಬ್ರಹ್ಮರವರು ಆಕಾರಿ, ಶಿವತಂದೆ ನಿರಾಕಾರ. ಈಗ ತಾವು ತಿಳಿದುಕೊಂಡಿದ್ದೀರಾ ಶ್ರೇಷ್ಠಾತಿ ಶ್ರೇಷ್ಠ ಅಥಾರಿಟಿ. ತಂದೆಯ ಜೊತೆ ಹೇಗೆ ಮಿಲನ ಮಾಡುವುದು? ಬೇಹದ್ದಿನ ತಂದೆ ಯಾರಿಗೆ ಪತಿತ ಪಾವನ ಎಂದು ಹೇಳಿ ಕರೆಯುತ್ತೇವೆ, ಈಗ ಪ್ರಾಕ್ಟಿಕಲಲ್ಲಿ ತಾವು ಅವರ ಸನ್ಮುಖದಲ್ಲಿ ಕುಳಿತಿದ್ದೀರಾ. ತಂದೆ ಮಕ್ಕಳ ಪಾಲನೆ ಮಾಡುತ್ತಿದ್ದಾರೆ, ಓದಿಸುತ್ತಿದ್ದಾರೆ. ಮನೆಯಲ್ಲಿ ಕುಳಿತಿದ್ದಂತೆಯೇ ಮಕ್ಕಳಿಗೆ ತಂದೆ ಸಲಹೆ ಕೊಡುತ್ತಿದ್ದಾರೆ. ತಮಗೆ ಸಲಹೆ ಸಿಗುತ್ತಿದೆ, ಮನೆಯಲ್ಲಿದ್ದರೂ ಈ ರೀತಿ ಮಾಡಿ ಎಂದು, ಈ ರೀತಿ ನಡೆಯಿರಿ ಎಂದು. ಈಗ ತಂದೆಯ ಶ್ರೀಮತದಂತೆ ನಡೆದಾಗ ಶ್ರೇಷ್ಠಾತಿ ಶ್ರೇಷ್ಠರಾಗುತ್ತೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮತದಿಂದ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ. ಮನುಷ್ಯ ಸೃಷ್ಟಿಯಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಈ ಲಕ್ಷ್ಮೀನಾರಾಯಣರ ಪದವಿ ಕಳೆದು ಹೋಗಿದೆ. ಹಿಂದೆ ಇದ್ರು ಇವರು. ಮನುಷ್ಯರು ಹೋಗಿ ಈ ಶ್ರೇಷ್ಠರಿಗೆ ನಮಸ್ಕಾರ ಮಾಡುತ್ತಾರೆ. ಮುಖ್ಯ ಮಾತಾಗಿದೆ ಪವಿತ್ರತೆಯ ಮಾತು. ಮನುಷ್ಯರಂತೂ ಮನುಷ್ಯರೇನೆ, ಆದರೆ ಎಲ್ಲಿ ವಿಶ್ವಕ್ಕೆ ಮಾಲೀಕರು, ಎಲ್ಲಿ ಈಗಿನ ಮನುಷ್ಯರು? ಲಕ್ಷ್ಮೀನಾರಾಯಣ ಎಲ್ಲಿ, ಈಗಿನ ಮನುಷ್ಯರೆಲ್ಲಿ? ಇದು ನಿಮ್ಮ ಬುದ್ಧಿಯಲ್ಲಿ ಇದೆ. ಭಾರತ ಐದು ಸಾವಿರ ವರ್ಷಗಳಿಗೆ ಮೊದಲು ಈ ರೀತಿ ಸ್ವರ್ಗವಾಗಿತ್ತು. ನಾವೇ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಇದು ಯಾರ ಬುದ್ಧಿಯಲ್ಲಿಯೂ ಇಲ್ಲ.
ಇವ್ರಿಗೂ ಸಹ ಬ್ರಹ್ಮ ತಂದೆಗೂ ಗೊತ್ತಿರಲಿಲ್ಲ, ಬಿಲ್ಕೂರ್ ಘೋರ ಅಂಧಕಾರದಲ್ಲಿ ಇದ್ರು. ಆಮೇಲೆ ಗೊತ್ತಾಯ್ತು, ಶಿವಬಾಬಾ ಬಂದು ತಿಳಿಸ್ಕೊಟ್ರು. ಈಗ ತಂದೆ ಬಂದು ತಿಳಿಸಿದ್ದಾರೆ, ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ ಹೇಗಾಗುವುದೆಂದು. ಇದು ಬಹಳ ಗುಹ್ಯ ರಮಣೀಕ ಮಾತಾಗಿದೆ, ಬೇರೆ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ತಂದೆಯ ವಿನಃ ಈ ಜ್ಞಾನವನ್ನ ಯಾರೂ ಓದಿಸಲಾಗುವುದಿಲ್ಲ. ನಿರಾಕಾರ ತಂದೆ ಬಂದು ಓದಿಸುತ್ತಾರೆ, ಶ್ರೀಕೃಷ್ಣ ಭಗವಾನ್ ವಾಚ ಅಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಓದಿಸಿ ಸುಖಿಗಳನ್ನಾಗಿ ಮಾಡುತ್ತೇನೆ, ನಂತರ ನಾನು ನನ್ನ ನಿರ್ವಾಣ ಧಾಮದಲ್ಲಿ ಹೊರಟು ಹೋಗುತ್ತೇನೆ. ಈಗ ತಾವು ಮಕ್ಕಳು ಸತೋ ಪ್ರಧಾನರಾಗುತ್ತಿದ್ದೀರಾ, ಇದರಲ್ಲಿ ಖರ್ಚೇನೂ ಇಲ್ಲ. ಕೇವಲ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಕವಡೆಗಳ ಖರ್ಚಿಲ್ಲದೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪಾಯಿ ಪೈಸೆಯನ್ನು ಕಳುಹಿಸುತ್ತೀರಾ, ಅದು ಸಹ ನಿಮ್ಮ ಭವಿಷ್ಯ ರೂಪಿಸಿಕೊಳ್ಳಲು. ಬಾಬನ್ ಕಾರ್ಯದಲ್ಲಿ ಯಾರೇನು ಆಗ್ತಾರೆ ತಮ್ಮ ಭವಿಷ್ಯಕ್ಕಾಗಿ. ಕಲ್ಪದ ಮೊದಲು ಯಾರು ಎಷ್ಟು ಈ ಖಜಾನೆಯಲ್ಲಿ ಹಾಕಿದ್ದರೋ ಅಷ್ಟೇ ಈಗ ಹಾಕುತ್ತಾರೆ. ಜಾಸ್ತಿನೂ ಹಾಕಲ್ಲ, ಕಡಿಮೆನೂ ಹಾಕಲ್ಲ. ಇದು ಬುದ್ಧಿಯಲ್ಲಿ ಇದೆ, ಬುದ್ಧಿಯಲ್ಲಿ ತಮಗೆ ಎಲ್ಲ ಜ್ಞಾನ ಇದೆ. ಆದ್ದರಿಂದ ಚಿಂತೆಯ ಮಾತೇ ಇರುವುದಿಲ್ಲ. ಚಿಂತೆಯೇ ಇಲ್ಲದೆ ನಾವು ನಮ್ಮ ಗುಪ್ತ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಇದು ಬುದ್ಧಿಯಲ್ಲಿ ಸ್ಮರಣೆ ಮಾಡುತ್ತಾ ಇರಬೇಕು. ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ನಂತರ ನಷ್ಟಮೋಹಿಗಳು ಆಗಬೇಕು. ಇಲ್ಲಿ ನಷ್ಟಮೋಹ ಆಗುವುದರಿಂದ ತಾವು ಅಲ್ಲಿ ಮೋಹಜೀತ ರಾಜ ರಾಣಿಯರಾಗುತ್ತೀರಾ. ತಮಗೆ ಗೊತ್ತಿದೆ ಇದು ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ, ಈಗ ವಾಪಸ್ ಹೋಗಬೇಕು. ಇದರಲ್ಲಿ ಏಕೆ ಮಮತ್ವ ಇಟ್ಟುಕೊಳ್ಳಬೇಕು? ಯಾರಿಗಾದರೂ ಕಾಯಿಲೆ ಬರತ್ತೆ, ಡಾಕ್ಟರ್ ಹೇಳ್ತಾರೆ ಕೇಸು ಒಪ್ಲೆಸ್ ಇದೆ ಎಂದು, ಮತ್ತೆ ಅವರ ಜೊತೆ ಮಮತ್ವ ತೆಗೆಯಬೇಕು. ತಿಳ್ಕೊಳ್ಬೇಕು ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರ ಪಡೆದುಕೊಳ್ಳುತ್ತೆ ಎಂದು. ಆತ್ಮವಂತೂ ಅವಿನಾಶಿಯಾಗಿದೆ ಅಲ್ವಾ? ಆತ್ಮ ಹೊರಟೋಗುತ್ತೆ, ಶರೀರ ಸಮಾಪ್ತಿಯಾಗತ್ತೆ. ಮತ್ತೆ ಅವರನ್ನ ನೆನಪು ಮಾಡುವುದರಿಂದ ಲಾಭವೇನು? ಈಗ ತಂದೆ ಹೇಳುತ್ತಾರೆ, ತಾವು ನಷ್ಟಮೋಹ ಆಗಿರಿ, ತಮ್ಮ ಹೃದಯದಿಂದ ತಾವು ಕೇಳಿಕೊಳ್ಳಿ, ನಮಗೆ ಯಾರ ಜೊತೆಯಲ್ಲಿಯೂ ಮೋಹ ಇಲ್ಲವೇ? ಇಲ್ಲವೆಂದರೆ ಅಂತಿಮದಲ್ಲಿ ಅವಶ್ಯವಾಗಿ ನೆನಪು ಬರುತ್ತಾರೆ. ನಷ್ಟಮೋಹ ಆದಾಗ ಈ ಪದವಿಯನ್ನು ಪಡೆಯಬಹುದು. ಸ್ವರ್ಗದಲ್ಲಂತೂ ಎಲ್ಲರೂ ಬರುತ್ತಾರೆ. ಕೆಲವರು ಹ್ಮ್ ಇದೇನ್ ದೊಡ್ಡ ಮಾತಲ್ಲ, ಯಾರೆಲ್ಲ ಪುರುಷಾರ್ಥ ಮಾಡ್ತಿದ್ದಾರೆ ಅವ್ರು ಬರ್ತಾರೆ. ದೊಡ್ಡ ಮಾತೇನು ಅಂದ್ರೆ ಶಿಕ್ಷೆ ಅನುಭವಿಸದೆ ಶ್ರೇಷ್ಠ ಪದವಿ ಪಡೆಯಬೇಕು. ಯೋಗ ಬಲದಿಂದ ಲೆಕ್ಕಾಚಾರ ಚುಕ್ತ ಮಾಡಿಕೊಂಡಾಗ ಶಿಕ್ಷೆ ಇರುವುದಿಲ್ಲ.
ಹಳೆಯ ಸಂಬಂಧಿಕರ ನೆನಪು ಬರಬಾರದು. ಈಗಂತೂ ಆ ಬ್ರಾಹ್ಮಣರ ಜೊತೆ ನಿಮಗೆ ಸಂಬಂಧ ಇದೆ, ನಂತರ ದೇವತೆಗಳ ಜೊತೆ ಸಂಬಂಧ ಇರುತ್ತದೆ. ಈಗಿನ ಸಂಬಂಧ ಎಲ್ಲದಕ್ಕಿಂತ ಶ್ರೇಷ್ಠ ಸಂಬಂಧ. ಈಗ ತಾವು ಜ್ಞಾನಸಾಗರ ತಂದೆಗೆ ಮಕ್ಕಳಾಗಿದ್ದೀರಾ. ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಇದೆ. ಮೊದಲು ಗೊತ್ತಿರಲಿಲ್ಲ ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ ಎಂದು. ಈಗ ತಂದೆ ತಿಳಿಸುತ್ತಿದ್ದಾರೆ. ತಂದೆಯಿಂದ ಆಸ್ತಿ ಸಿಗುವುದು. ಆಗಲೇ ತಂದೆಯ ಜೊತೆ ಪ್ರೀತಿ ಇದೆ ಅಲ್ವಾ? ತಂದೆಯ ಮೂಲಕ ಸ್ವರ್ಗದ ರಾಜ್ಯಭಾಗ್ಯ ಸಿಗುವುದು. ಈ ರಥ ನಿಗದಿಯಾಗಿದೆ. ಭಾರತದಲ್ಲಿಯೇ ಭಾಗೀರಥದ ಗಾಯನವಾಗಿದೆ. ತಂದೆ ಬರುವುದು ಭಾರತದಲ್ಲಿ. ತಾವು ಮಕ್ಕಳ ಬುದ್ಧಿಯಲ್ಲಿದೆ. ಈಗ ಎಂಬತ್ನಾಲ್ಕು ಜನ್ಮಗಳ ಮೆಟ್ಟಿಲಿನ ಜ್ಞಾನ ಇದೆ. ತಾವು ತಿಳಿದುಕೊಂಡಿದ್ದೀರಾ, ಎಂಬತ್ನಾಲ್ಕು ಜನ್ಮಗಳ ಚಕ್ರ ನಾವೇ ಸುತ್ತುತ್ತೇವೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರದಿಂದ ಮುಕ್ತರಾಗಲಾಗುವುದಿಲ್ಲ. ತಮಗೆ ಗೊತ್ತು, ಮೆಟ್ಟಿಲು ಇಳಿಯುವುದರಿಂದ ಬಹಳ ಸಮಯ ಇಡ್ಸತ್ತೆ. ಮೆಟ್ಟಿಲು ಇಳಿಯುವುದರಲ್ಲಿ ತುಂಬ ಟೈಮ್ ಇಡ್ಸುತ್ತೆ. ಹತ್ತಬೇಕಾದ್ರೆ ಈ ಅಂತಿಮ ಜನ್ಮ ಅಷ್ಟೇ. ಅದಕ್ಕಾಗಿ ಹೇಳಲಾಗತ್ತೆ, ತಾವು ತ್ರಿಲೋಕಿನಾಥ ತ್ರಿಕಾಲದರ್ಶಿ ಆಗುತ್ತೀರಾ. ಮೊಟ್ಟ ಮೊದಲು ತಮಗೆ ಇದು ಗೊತ್ತಿತ್ತೇನು, ನಾವು ತ್ರಿಲೋಕಿನಾಥ ಆಗುವವರಿದ್ದೇವೆಂದು? ಈಗ ತಂದೆ ಸಿಕ್ಕಿದ್ದಾರೆ, ಶಿಕ್ಷಣ ಕೊಡುತ್ತಿದ್ದಾರೆ, ಆಗಲೇ ತಾವು ತಿಳಿದುಕೊಂಡಿದ್ದೀರಾ. ತಂದೆಯ ಬಳಿ ಯಾರೇ ಬಂದರೂ ಬಾಬಾ ಕೇಳುತ್ತಾರೆ, ಮೊದಲು ಈ ಡ್ರೆಸ್ಸಲ್ಲಿ ಈ ಮನೆಯಲ್ಲಿ ಎಂದಾದ್ರೂ ಮಿಲನ ಮಾಡಿದ್ರಾ? ಆಗ ಮಕ್ಕಳು ಹೇಳ್ತಾರೆ, ಹಾ ಬಾಬಾ, ಕಲ್ಪ ಕಲ್ಪವೂ ಮಿಲನ ಮಾಡ್ತಿರ್ತೀವಿ, ಕಲ್ಪದ ಮೊದಲು ಮಿಲನ ಮಾಡಿದ್ದೆವು. ತಂದೆ ತಿಳ್ಕೊಳ್ತಾರೆ, ಹಾ ಬ್ರಹ್ಮಕುಮಾರಿ ಅವ್ರಿಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಎಂದು. ಈಗ ತಾವು ಮಕ್ಕಳು ಸ್ವರ್ಗದ ವೃಕ್ಷವನ್ನ ಸನ್ಮುಖದಲ್ಲಿ ನೋಡುತ್ತಿದ್ದೀರಾ, ಸಮೀಪ ಇದ್ದೀರಾ ಅಲ್ವಾ? ಮನುಷ್ಯರು ತಂದೆಗಾಗಿ ಹೇಳುತ್ತಾರೆ ನಾಮರೂಪದಿಂದ ಭಿನ್ನರೆಂದು. ಅಂದಾಗ ಮತ್ತೆ ಮಕ್ಕಳು ಎಲ್ಲಿಂದ ಬರ್ತಾರೆ? ಅವರು ಸಹ ನಾಮರೂಪದಿಂದ ಭಿನ್ನ ಆಗ್ಬಿಡ್ತಾರೆ. ಏನ್ ಅಕ್ಷರ ಹೇಳ್ತಾರೆ ಅದು ಬಿಲ್ಕುಲ್ ರಾಂಗ್ ಆಗಿದೆ. ಯಾರು ಕಲ್ಪದ ಮೊದಲು ತಿಳಿದುಕೊಂಡಿದ್ದರೋ ಅವರ ಬುದ್ಧಿಯಲ್ಲಿಯೇ ಕುಳಿತುಕೊಳ್ಳುತ್ತದೆ. ಪ್ರದರ್ಶನಿಯಲ್ಲಿ ನೋಡಿ ಎಂತೆಂತಹವರು ಬರ್ತಾರೆ. ಕೆಲವರಂತೂ ಏಳಿ ಕೇಳಿಕೆಯ ಮಾತುಗಳ ಮೇಲೆ ಬರೆದು ಬಿಡುತ್ತಾರೆ, ಇದೆಲ್ಲ ಕಲ್ಪನೆ ಎಂದು. ತಿಳ್ಕೊಳ್ಳಾಗತ್ತೆ ಇವರು ತಮ್ಮ ಕುಲದವರಲ್ಲ ಎಂದು. ಅನೇಕ ಪ್ರಕಾರದ ಮನುಷ್ಯರಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ವೃಕ್ಷ ಇದೆ, ಡ್ರಾಮಾ ಇದೆ, ಎಂಬತ್ನಾಲ್ಕು ಜನ್ಮಗಳ ಚಕ್ರ ಇದೆ. ಈಗ ಪುರುಷಾರ್ಥ ಮಾಡಬೇಕು. ಅದು ಸಹ ಡ್ರಾಮಾನುಸಾರವಾಗಿ ನಡೆಯುತ್ತೆ, ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈ ರೀತಿಯೂ ಅಲ್ಲ, ಡ್ರಾಮಾದಲ್ಲಿ ಪುರುಷಾರ್ಥ ಮಾಡೋದಿದ್ರೆ ಮಾಡ್ತೀವಿ, ಈ ರೀತಿ ಹೇಳೋದು ರಾಂಗ್ ಆಗಿದೆ, ತಪ್ಪು. ಡ್ರಾಮವನ್ನ ಯಥಾರ್ಥವಾಗಿ ತಿಳ್ಕೊಂಡಿಲ್ಲ ಅಂತಂದ್ರೆ ಅವ್ರು ಆ ರೀತಿ ಹೇಳುತ್ತಾರೆ. ಅಂತಹವರಿಗೆ ನಾಸ್ತಿಕರೆಂದು ಹೇಳಲಾಗುವುದು. ಅವರಿಗೆ ತಂದೆಯ ಜೊತೆ ಪ್ರೀತಿ ಇರೋದಿಲ್ಲ.
ಡ್ರಾಮದ ರಹಸ್ಯವನ್ನ ಉಲ್ಟಾ ತಿಳಿದುಕೊಳ್ಳುವುದರಿಂದ ಬಿದ್ದು ಬಿಡುತ್ತಾರೆ. ಮತ್ತೆ ತಿಳಿದುಕೊಳ್ಳಲಾಗತ್ತೆ ಅವರ ಅದೃಷ್ಟದಲ್ಲಿ ಇಲ್ಲ ಎಂದು. ವಿಘ್ನಗಳಂತೂ ಅನೇಕ ಪ್ರಕಾರದ್ದು ಬರತ್ತೆ. ಚಿಂತೆ ಮಾಡಬಾರದು, ಕೇರ್ ಮಾಡಬಾರದು. ತಂದೆ ಹೇಳುತ್ತಾರೆ, ಏನೆಲ್ಲ ಒಳ್ಳೆಯ ಮಾತುಗಳನ್ನ ನಿಮಗೆ ತಿಳಿಸಲಾಗುವುದು ಅದನ್ನು ಕೇಳಿ ತಂದೆಯನ್ನ ನೆನಪು ಮಾಡುವುದರಿಂದ ತುಂಬಾ ಖುಷಿ ಇರತ್ತೆ. ಬುದ್ಧಿಯಲ್ಲಿ ಈಗ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಪೂರ್ತಿ ಇದೆ. ಈಗ ನಮ್ಮ ಮನೆಗೆ ಹೋಗಬೇಕು. ಈ ರೀತಿ ಈ ರೀತಿ ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಬೇಕು. ತಾವು ಪತಿತರಾಗಿದ್ದರೆ ಹೋಗಲಾಗುವುದಿಲ್ಲ. ಮೊದಲು ಅವಶ್ಯವಾಗಿ ಪ್ರಿಯತಮ ಶಿವ ತಂದೆ ಬೇಕು, ಅನಂತರ ದಿಬ್ಬಣ ಹೊರಡುತ್ತೆ. ಗಾಯನವೂ ಇದೆ ಅಲ್ವಾ, ಬೋಲಾನಾಥನ ಬರಾತ್ ದಿಬ್ಬಣ ಎಂದು. ಎಲ್ಲರೂ ನಂಬರ್ ವಾರಾಗಿ ಹೋಗಲೇಬೇಕು. ಇಷ್ಟೆಲ್ಲ ಆತ್ಮಗಳ ಗುಂಪು ಹೇಗೆ ನಂಬರ್ ವಾರಾಗಿ ಹೋಗುತ್ತೆ? ಮನುಷ್ಯ ಪೃಥ್ವಿಯಲ್ಲಿ ಎಷ್ಟು ಜಾಗ ಬೇಕಲ್ವಾ? ಮನುಷ್ಯರು ಭೂಮಿ ಮೇಲೆ ಎಷ್ಟು ಜಾಗ ತಗೊಳ್ತಾರೆ, ಎಷ್ಟೆಲ್ಲ ಫರ್ನಿಚರ್ಸ್ ಬೇಕು, ಎಷ್ಟು ಆಸ್ತಿ ಬೇಕು. ಆತ್ಮ ಅಂತೂ ಬಿಂದು, ಆತ್ಮನಿಗೇನ್ ಬೇಕು? ಏನು ಬೇಡ. ಆತ್ಮ ಎಷ್ಟು ಚಿಕ್ಕ ಜಾಗ ತಗೊಳ್ಳುತ್ತೆ. ಈ ಸಾಕಾರಿ ವೃಕ್ಷ ಮತ್ತು ನಿರಾಕಾರಿ ವೃಕ್ಷದಲ್ಲಿ ಎಷ್ಟು ವ್ಯತ್ಯಾಸ ಇದೆ. ಅದಂತೂ ಬಿಂದುಗಳ ವೃಕ್ಷ ಪರಮಧಾಮದಲ್ಲಿ. ಈ ಎಲ್ಲಾ ಮಾತುಗಳು ತಂದೆ ತಮ್ಮ ಮಕ್ ಬುದ್ಧಿಯಲ್ಲಿ ಕೂರಿಸುತ್ತಾರೆ. ನಿಮ್ಮ ವಿನಃ ಈ ಮಾತುಗಳನ್ನ ಪ್ರಪಂಚದಲ್ಲಿ ಬೇರೆ ಯಾರೂ ಕೇಳಲಾಗುವುದಿಲ್ಲ. ತಂದೆ ಈಗ ತನ್ನ ಮನೆ ಮತ್ತು ರಾಜಧಾನಿಯ ನೆನಪು ಮಾಡಿಸುತ್ತಿದ್ದಾರೆ. ತಾವು ಮಕ್ಕಳು ರಚಯಿತ ತಂದೆಯನ್ನು ತಿಳಿದುಕೊಳ್ಳುವುದರಿಂದ ಸೃಷ್ಟಿಚಕ್ರದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುತ್ತೀರಾ. ತಾವು ತ್ರಿಕಾಲದರ್ಶಿಯಾಗಿದ್ದೀರಾ, ಆಸ್ತಿಕರಾಗಿದ್ದೀರಾ. ಪ್ರಪಂಚದಲ್ಲಿ ಯಾರು ಆಸ್ತಿಕರಿಲ್ಲ. ಅದೆಲ್ಲ ಹದ್ದಿನ ವಿದ್ಯಾಭ್ಯಾಸ, ಇದು ಬೇಹದ್ದಿನ ವಿದ್ಯಾಭ್ಯಾಸ. ಅನೇಕ ಟೀಚರ್ಸ್ ಇರ್ತಾರೆ ಅಲ್ಲಿ ಓದಿಸ್ಲಿಕ್ಕೆ, ಇಲ್ಲಂತೂ ಒಬ್ಬರೇ ಟೀಚರ್ ಓದಿಸುವವರು. ಎಷ್ಟು ಅದ್ಭುತವಾಗಿದ್ದಾರೆ. ಇದ್ ಇವರು ತಂದೆನೂ ಇದ್ದಾರೆ, ಟೀಚರು ಇದ್ದಾರೆ, ಸದ್ಗುರುನೂ ಆಗಿದ್ದಾರೆ. ಈ ಟೀಚರು ಪೂರ್ತಿ ವಿಶ್ವದ ಆತ್ಮಗಳಿಗೆ ಓದಿಸ್ತಾರೆ, ಆದ್ರೆ ಎಲ್ಲರಿಗೂ ಓದಿಸೋದಿಲ್ಲ. ತಂದೆಯನ್ನ ಎಲ್ಲರೂ ತಿಳ್ಕೊಳ್ಳೋದಿಲ್ಲ ಅಲ್ವಾ? ಎಲ್ಲರೂ ತಿಳ್ಕೊಂಡ್ರೆ ಓಡಿ ಓಡಿ ಬರ್ತಾರೆ ಬಾಬರೂರನ್ನ ನೋಡ್ಲಿಕ್ಕಾಗಿ. Great great grandfather Adam Brahma ತಂದೆಯಲ್ಲಿ ಶಿವ ತಂದೆ ಬಂದಿದ್ದಾರೆ ಅಂತ ಗೊತ್ತಾದ್ರೆ ಎಲ್ಲರೂ ಓಡ್ ಬರ್ಬೇಕಲ್ವಾ ಏಕದಮ್. ತಂದೆಯ ಪ್ರತ್ಯಕ್ಷತೆ ಯಾವಾಗ ಆಗತ್ತೆ ಅಂದ್ರೆ ಯಾವಾಗ ಯುದ್ಧ ಶುರುವಾಗತ್ತೆ, ಆಗ ಯಾರು ಬರ್ಲಿಕ್ಕಾಗೋದೇ ಇಲ್ಲ. ತಮಗೆ ಗೊತ್ತು ಅನೇಕ ಧರ್ಮಗಳ ವಿನಾಶ ಆಗಲೇಬೇಕು. ಮೊಟ್ಟ ಮೊದಲು ಒಂದೇ ಭಾರತ ಇತ್ತು, ಯಾವತ್ತೂ ಭಾರತ ಖಂಡನೆ ಆಗುವುದಿಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ ಭಕ್ತಿ ಮಾರ್ಗದ ಮಾತುಗಳು ಇವೆ. ಬುದ್ಧಿಯಿಂದ ಹ್ಮ್ ಮರಿಲಿಕ್ಕಾಗತ್ತೇನು? ಆದರೆ ನೆನಪಿದ್ದರೂ ಸಹ ಈ ಜ್ಞಾನ ಇದೆ, ಭಕ್ತಿಯ ಪಾತ್ರ ಪೂರ್ತಿ ಆಗಿದೆ. ಈಗಂತೂ ಈಗ ನಾವು ವಾಪಸ್ ಮನೆಗೆ ಹೋಗಬೇಕು, ಈ ಪ್ರಪಂಚದಲ್ಲಿ ಇರಬೇಕಾಗಿಲ್ಲ. ಮನೆಗೆ ಹೋಗಬೇಕಾದರೆ ಖುಷಿ ಆಗ್ಬೇಕಲ್ಲ.
ತಾವು ಮಕ್ಕಳಿಗೆ ತಿಳಿಸಲಾಗತ್ತೆ, ಈಗ ತಮ್ಮದು ವಾನಪ್ರಸ್ಥ ಅವಸ್ಥೆಯಾಗಿದೆ. ತಾವು ಎರಡು ಪೈಸೆ ಈ ರಾಜಧಾನಿ ಸ್ಥಾಪನೆ ಮಾಡುವುದರಲ್ಲಿ ತೊಡಗಿಸುತ್ತೀರಾ. ಅದು ಸಹ ಯಾರು ಮಾಡ್ತಾರೆ ಅವರು ಪಡ್ಕೊಳ್ತಾರೆ. ಕಲ್ಪದ ಮೊದಲು ಯಾರು ಮಾಡಿದ್ರು ಅವ್ರು ಮಾಡ್ತಾರೆ. ಕಲ್ಪದ ಮೊದಲಿನವರೇ ತಾವಾಗಿದ್ದೀರಾ. ತಾವು ಹೇಳುತ್ತೀರಾ, ಬಾಬಾ ತಾವು ಕಲ್ಪದ ಮೊದಲಿನವರಾಗಿದ್ದೀರಾ, ನಾವು ಸಹ ಕಲ್ಪದ ಮೊದಲಿನವರು. ಕಲ್ಪ ಕಲ್ಪವೂ ನೀವು ಬಂದು ನಮಗೆ ಓದಿಸುತ್ತೀರಾ. ಶ್ರೀಮತದಂತೆ ನಡೆದು ನಾವು ಶ್ರೇಷ್ಠರಾಗುತ್ತೇವೆ. ಈ ಮಾತುಗಳು ಬೇರೆ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ತಮಗೆ ಈ ಖುಷಿ ಇರಬೇಕು, ನಾವು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಶ್ರೀಮತದಂತೆ. ತಂದೆ ಕೇವಲ ಹೇಳುತ್ತಾರೆ ಪವಿತ್ರರಾಗಿರಿ ಎಂದು. ತಾವು ಪವಿತ್ರರಾದಾಗ ಪೂರ್ತಿ ಪ್ರಪಂಚ ಪವಿತ್ರವಾಗುವುದು. ಎಲ್ಲರೂ ವಾಪಸ್ ಹೋಗಲೇಬೇಕು. ಬಾಕಿ ಅನ್ಯ ಮಾತುಗಳ ಚಿಂತೆ ನಾವ್ಯಾಕೆ ಮಾಡಬೇಕು? ಹೇಗೆ ರಾ ಶಿಕ್ಷೆ ತಿಂತಾರೆ, ಏನಾಗತ್ತೆ, ಹೇಗೆ ಎಲ್ಲರಿಗೂ ಶಿಕ್ಷೆ ಆಗತ್ತೆ, ಇದ್ರಲ್ಲಿ ನಮ್ಗೇನಾಗಬೇಕಾಗಿದೆ? ಈ ಮಾತುಗಳ ಚಿಂತನೆ ಮಾಡಬಾರ್ದು. ನಾವಂತೂ ನಮ್ಮ ಚಿಂತನೆಯಲ್ಲಿರಬೇಕು, ನಮ್ಮ ಚಿಂತೆ ಮಾಡಬೇಕು. ಅನ್ಯ ಧರ್ಮದ ಮಾತುಗಳಲ್ಲಿ ನಾವು ಯಾಕೆ ಹೋಗಬೇಕು? ನಾವು ನಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೇವೆ. ವಾಸ್ತವದಲ್ಲಿ ಇದರ ಹೆಸರು ಭಾರತ, ಹಿಂದೂಸ್ತಾನ ಹೆಸರು ಇಟ್ಬಿಟ್ಟಿದ್ದಾರೆ. ಹಿಂದೂ ಧರ್ಮ ಯಾವುದು ಇಲ್ಲ. ನಾವು ಬರಿತೀವಿ ನಾವು ದೇವತಾ ಧರ್ಮದವರೆಂದು, ಅವರು ಹಿಂದೂ ಧರ್ಮ ಅಂತ ಬರೆದ್ ಬಿಡ್ತಾರೆ. ಏಕೆಂದ್ರೆ ಗೊತ್ತಿಲ್ಲ ಅವರಿಗೆ ದೇವಿ ದೇವತಾ ಧರ್ಮ ಯಾವಾಗಿತ್ತು ಎಂದು, ಯಾರು ತಿಳಿದುಕೊಂಡಿಲ್ಲ. ಈಗ ಇಷ್ಟೊಂದ್ ಜನ ಬಿ ಕೆ ಎಸ್ ಇದ್ದೀವಿ ಅಂದ್ರೆ ಪರಿವಾರ ಆಯ್ತು ಅಲ್ವಾ, ಮನೆ ಆಗ್ಬಿಡ್ತು. ಬ್ರಹ್ಮ ಅಂತೂ ಪ್ರಜಾಪಿತ ಆಗಿದ್ದಾರೆ, ಎಲ್ಲರಿಗೂ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಮೊಟ್ಟ ಮೊದಲು ತಾವು ಬ್ರಾಹ್ಮಣರಾಗುತ್ತೀರಾ, ಅನಂತರ ವರ್ಣಗಳಲ್ಲಿ ಬರುತ್ತೀರಾ. ನಿಮ್ಮ ಈ ಕಾಲೇಜ್ ಅಥವಾ ಯೂನಿವರ್ಸಿಟಿನೂ ಆಗಿದೆ, ಹಾಸ್ಪಿಟಲ್ಲು ಆಗಿದೆ, ಗಾಯನವೂ ಇದೆ. ಜ್ಞಾನ ಅಂಜನ ಸದ್ಗುರು ಕೊಟ್ಟರು ಅಜ್ಞಾನ ಅಂಧಕಾರ ಸಮಾಪ್ತಿಯಾಯಿತೆಂದು. ಯೋಗ ಬಲದಿಂದ ತಾವು ಆಯುರಾರೋಗ್ಯವಂತರು, ಐಶ್ವರ್ಯವಂತರಾಗುತ್ತೀರಾ. ನೇಚರ್ ಕ್ಯೂರ್ ಮಾಡಿಸ್ತಾರೆ ಅಲ್ವಾ? ಈಗ ನೀವು ಆತ್ಮ ಕ್ಯೂರ್ ಆಗುವುದರಿಂದ ಶರೀರವೂ ಕ್ಯೂರ್ ಆಗುವುದು. ಇದಾಗಿದೆ spiritual nature cure. Health, wealth, happiness ಇಪ್ಪತ್ತೊಂದು ಜನ್ಮಗಳಿಗಾಗಿ ಸಿಗತ್ತೆ. ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲ ಇಪ್ಪತ್ತೊಂದು ಜನ್ಮಗಳಿಗೆ ಸಿಗತ್ತೆ. ಮೇಲೆ ಹೆಸರು ಬರೀರಿ ಆತ್ಮಿಕ ನೇಚರ್ ಕ್ಯೂರ್ ಎಂದು. ಮನುಷ್ಯರನ್ನ ಪತಿತ ಮಾಡುವ ಯುಕ್ತಿಗಳು ಬರೆಯುವುದರಲ್ಲಿ ಏನು ತೊಂದರೆ ಇಲ್ಲ. ಆತ್ಮನೇ ಪತಿತ ಆಗಿದೆ, ಆದ್ದರಿಂದಲೇ ಆತ್ಮ ತಂದೆಯನ್ನು ಕರೆಯುತ್ತೆ ಅಲ್ವಾ? ಆತ್ಮ ಮೊಟ್ಟ ಮೊದಲು ಸತೋಪ್ರಧಾನ ಪವಿತ್ರವಾಗಿತ್ತು, ನಂತರ ಅಪವಿತ್ರ ಆಗಿದೆ, ನಂತರ ಪವಿತ್ರ ಹೇಗಾಗೋದು? ಭಗವಾನುವಾಚ ಮನ್ಮನಾಭವ.
ನನ್ನನ್ನು ನೆನಪು ಮಾಡಿದಾಗ ನಾನು ಗ್ಯಾರಂಟಿ ಕೊಡುತ್ತೇನೆ, ನೀವು ಪವಿತ್ರರಾಗುತ್ತೀರೆಂದು. ಬಾಬಾ ಎಷ್ಟು ಯುಕ್ತಿಗಳನ್ನು ತಿಳಿಸುತ್ತಾರೆ, ಈ ರೀತಿ ಈ ರೀತಿ ಬೋರ್ಡ್ ಹಾಕಿ ಎಂದು. ಆದರೆ ಕೆಲವರಷ್ಟೇ ಕಾರ್ಯದಲ್ಲಿ ತರ್ತಾರೆ. ಯಾರು ಸಹ ಈ ಬೋರ್ಡನ್ನ ಹಾಕೋದೇ ಇಲ್ಲ. ಚಿತ್ರಗಳು ಮುಖ್ಯವಾಗಿ ಇಟ್ಟಿದ್ದೀರಾ. ಒಳಗೆ ಯಾರೇ ಬಂದರೂ ಹೇಳಿ, ನೀವು ಆತ್ಮ ಪರಮಧಾಮದಲ್ಲಿ ಇರುವವರಾಗಿದ್ದೀರಾ. ಇಲ್ಲಿ ಕರ್ಮೇಂದ್ರಿಯಗಳು ಸಿಕ್ಕಿವೆ ಪಾತ್ರ ಮಾಡಲು. ಈ ಶರೀರ ವಿನಾಶಿಯಾಗಿದೆ. ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಈಗ ನೀವು ಆತ್ಮ ಅಪವಿತ್ರ ಆಗಿದ್ದೀರಾ, ನಂತರ ಪವಿತ್ರವಾದಾಗ ಮನೆಗೆ ಹೋಗುತ್ತೀರಾ. ತಿಳಿಸುವುದು ಬಹಳ ಸಹಜ. ಯಾರು ಕಲ್ಪದ ಮೊದಲಿನವರಿರುತ್ತಾರೆ ಅವರೇ ಬಂದು ಹೂಗಳಾಗುತ್ತಾರೆ. ಇದರಲ್ಲಿ ಭಯ ಪಡುವ ಮಾತಿಲ್ಲ. ತಾವಂತೂ ಒಳ್ಳೆಯ ಮಾತನ್ನು ಬರೆಯುತ್ತೀರಾ, ಅವರು ಮಂತ್ರಗಳನ್ನ ಕೊಡ್ತಾರೆ ಅಲ್ವಾ? ತಂದೆಯು ಮನ್ಮನಾಭವದ ಮಂತ್ರ ಕೊಟ್ಟು ರಚಯಿತ ಮತ್ತು ರಚನೆಯ ರಹಸ್ಯವನ್ನು ತಿಳಿಸುತ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕೇವಲ ತಂದೆಯನ್ನು ನೆನಪು ಮಾಡಿ, ಅನ್ಯರಿಗೂ ತಂದೆಯ ಪರಿಚಯ ಕೊಡಿ, ಲೈಟ್ ಹೌಸ್ ಆಗಿರಿ. ತಾವು ಮಕ್ಕಳು ದೇಹಿ ಅಭಿಮಾನಿಯಾಗುವ ಗುಪ್ತ ಪರಿಶ್ರಮ ಬಹಳ ಪಡಬೇಕು. ಹೇಗೆ ತಂದೆ ತಿಳಿದುಕೊಂಡಿದ್ದಾರೆ ನಾನು ಆತ್ಮರಿಗೆ ಓದಿಸುತ್ತಿದ್ದೇನೆಂದು, ಹಾಗೆಯೇ ತಾವು ಮಕ್ಕಳು ಸಹ ಆತ್ಮ ಅಭಿಮಾನಿಗಳಾಗುವ ಪರಿಶ್ರಮ ಪಡಿ. ಬಾಯಿಂದ ಶಿವ ಶಿವ ಎಂದು ಹೇಳಬೇಕಾಗಿಲ್ಲ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಏಕೆಂದರೆ ತಲೆಯ ಮೇಲೆ ಪಾಪದ ಹೊರೆ ಬಹಳ ಇದೆ. ನೆನಪಿನಿಂದಲೇ ತಾವು ಪಾವನರಾಗುತ್ತೀರಾ. ಕಲ್ಪದ ಮೊದಲು ಹೇಗೆ ಯಾರು ಆಸ್ತಿ ಪಡೆದುಕೊಂಡಿದ್ದೀರಾ ಹಾಗೆಯೇ ತಮ್ಮ ತಮ್ಮ ಸಮಯಕ್ಕೆ ಎಲ್ಲರೂ ಬಂದು ಪಡ್ಕೊಳ್ತೀರಾ. ಅದಲಿ ಬದಲಿ ಏನೂ ಆಗಲು ಸಾಧ್ಯವಿಲ್ಲ. ಮುಖ್ಯ ಮಾತಾಗಿದೆ ದೇಹಿ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಬೇಕು. ನಂತರ ಮಾಯೆಯ ಪೆಟ್ಟು ತಿನ್ನಬಾರದು. ದೇಹಾಭಿಮಾನದಲ್ಲಿ ಬರುವುದರಿಂದ ಒಂದಲ್ಲ ಒಂದು ವಿಕರ್ಮವಾಗುವುದು. ನಂತರ ಒಂದಕ್ಕೆ ನೂರರಷ್ಟು ಪಾಪವಾಗುವುದು. ಮೆಟ್ಟಿಲು ಇಳಿಯುವುದರಲ್ಲಿಯೇ ಎಂಬತ್ನಾಲ್ಕು ಜನ್ಮ ಇಡಿಸುತ್ತೆ. ಈಗ ಪುನಃ ಹತ್ತುವ ಕಲೆ ಒಂದು ಜನ್ಮದಲ್ಲಾಗುವುದು. ತಂದೆ ಬಂದಿದ್ದಾರೆ ಅಂದಾಗ ಲಿಫ್ಟು ಸಹ ಇನ್ವೆನ್ಷನ್, ಲಿಫ್ಟಿನ ಇನ್ವೆನ್ಷನ್ನು ಆಗತ್ತೆ ಅಲ್ವಾ? ಮೊದಲೆಲ್ಲ ಸೊಂಟದ ಮೇಲೆ ಕೈ ಇಟ್ಕೊಂಡು ಮೆಟ್ಲತ್ತುತ್ತಿದ್ರು. ಈಗ ಸಹಜವಾಗಿ ಲಿಫ್ಟ್ ಸಿಕ್ಬಿಟ್ಟಿದೆ ಅಲ್ವಾ? ಲಿಫ್ಟ್ ತಯಾರಾಗಿದೆ, ಲಿಫ್ಟಲ್ಲಿ ಹತ್ತುತ್ತಾರೆ, ಕಷ್ಟ ಇಲ್ಲ. ಇದು ಸಹ ಲಿಫ್ಟ್ ಆಗಿದೆ. ಮುಕ್ತಿ ಜೀವನ್ ಮುಕ್ತಿಯಲ್ಲಿ ಒಂದು ಸೆಕೆಂಡಲ್ಲಿ ಹೋಗಬಹುದು. ಜೀವನ ಬಂಧನದಲ್ಲಿ ಬರುವುದರ ಬರುವುದರಲ್ಲಿ ಐದ್ ಸಾವಿರ ವರ್ಷ ಇಡ್ಸತ್ತೆ, ಎಂಬತ್ನಾಲ್ಕು ಜನ್ಮ ಇಡ್ಸತ್ತೆ. ಜೀವನ್ ಮುಕ್ತಿಯಲ್ಲಿ ಹೋಗ್ಬೇಕಾದ್ರೆ ಒಂದು ಜನ್ಮ ಇಡ್ಸತ್ತೆ. ಎಷ್ಟು ಸಹಜ ಮಾತು.
ನಿಮ್ಮಲ್ಲಿಯೂ ಸಹ ಯಾರು ನಂತರ ಲಾಸ್ಟಲ್ಲಿ ಬರ್ತಾರೆ ಅವರು ತಕ್ಷಣ ಹತ್ತು ಬಿಡುತ್ತಾರೆ, ಬೇಗ ಪುರುಷಾರ್ಥ ಮಾಡ್ಲಿಕ್ಕೆ ತೊಡಗ್ತಾರೆ, ತಿಳ್ಕೊಳ್ತಾರೆ ಯಾವುದೋ ಅಂತಹ ವಸ್ತುವನ್ನ ತಂದೆ ಕೊಡ್ಲಿಕ್ಕೆ ಬಂದಿದ್ದಾರೆ ಅಂದಾಗ ಅವರ ಮತದಂತೆ ಅವಶ್ಯವಾಗಿ ನಡೆಯಬೇಕೆಂದು ತಿಳಿದುಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಯಾವುದೇ ಚಿಂತೆಯ ವಿನಃ ತಮ್ಮ ಗುಪ್ತ ರಾಜಧಾನಿ ಶ್ರೀಮತದಂತೆ ಸ್ಥಾಪನೆ ಮಾಡಬೇಕು. ವಿಘ್ನಗಳ ಚಿಂತೆ ಮಾಡಬಾರದು. ಬುದ್ಧಿಯಲ್ಲಿರಬೇಕು, ಕಲ್ಪದ ಮೊದಲು ಯಾರು ಈ ಕಾರ್ಯದಲ್ಲಿ ಸಹಯೋಗ ಕೊಟ್ಟಿದ್ದರು ಅವರು ಈಗಲೂ ಅವಶ್ಯವಾಗಿ ಸಹಯೋಗ ಕೊಡ್ತಾರೆ, ಚಿಂತೆಯ ಮಾತೇ ಇಲ್ಲ. ಎರಡನೇ ಪಾಯಿಂಟು, ಸದಾ ಖುಷಿ ಇರಬೇಕು. ಈಗ ನಮ್ಮದು ವಾನಪ್ರಸ್ಥ ಅವಸ್ಥೆಯಾಗಿದೆ, ನಾವು ವಾಪಸ್ ಮನೆಗೆ ಹೋಗುತ್ತಿದ್ದೇವೆ. ಆತ್ಮ ಅಭಿಮಾನಿಗಳಾಗುವ ಬಹಳ ಗುಪ್ತ ಪರಿಶ್ರಮ ಪಡಬೇಕು, ಯಾವುದೇ ವಿಕರ್ಮ ಮಾಡಬಾರದು. ವರದಾನ: ಯಾವುದೇ ವಿಕರಾಳ ಸಮಸ್ಯೆಯನ್ನ ಶೀತಲ ಮಾಡುವಂತಹ ಸಂಪೂರ್ಣ ನಿಶ್ಚಯ ಬುದ್ಧಿ ಉಳ್ಳವರಾಗಿರಿ. ವರದಾನದ ವಿಶ್ಲೇಷಣೆ: ಹೇಗೆ ತಂದೆಯಲ್ಲಿ ನಿಶ್ಚಯವಿದೆ ಹಾಗೆ ಸ್ವಯಂ ಮತ್ತು ಡ್ರಾಮಾದಲ್ಲಿಯೂ ಸಂಪೂರ್ಣ ನಿಶ್ಚಯವಿರಬೇಕು. ಸ್ವಯಂ ಅಲ್ಲಿ ಒಂದು ವೇಳೆ ಬಲಹೀನ ಸಂಕಲ್ಪ ಉತ್ಪನ್ನವಾದರೆ ಬಲಹೀನ ಸಂಸ್ಕಾರ ತಯಾರಾಗತ್ತೆ. ಆದ್ದರಿಂದ ವ್ಯರ್ಥ ಸಂಕಲ್ಪ ರೂಪಿ ಬಲಹೀನತೆಯ ಜರ್ಮ್ಸ್ ತಮ್ಮ ಒಳಗಡೆ ಪ್ರವೇಶ ಆಗ್ಲಿಕ್ಕೆ ಬಿಡಬೇಡಿ. ಜೊತೆ ಜೊತೆಗೆ ಏನೆಲ್ಲ ಡ್ರಾಮದ ದೃಶ್ಯ ನೋಡುತ್ತೀರಾ, ಅಲ್ಚಲ್ನ ದೃಶ್ಯಗಳಲ್ಲಿಯೂ ಕಲ್ಯಾಣದ ಅನುಭವವಾಗಬೇಕು. ವಾತಾವರಣ ಅಲುಗಾಡಿಸುವಂತಹದ್ದೇ ಇರಬಹುದು, ಸಮಸ್ಯೆ ವಿಕರಾಳವಾಗಿರಬಹುದು, ಆದರೆ ಸದಾ ನಿಶ್ಚಯ ಬುದ್ಧಿ ವಿಜಯಿಗಳಾಗಿದ್ದಾಗ ವಿಕರಾಳ ಸಮಸ್ಯೆಯೂ ಸಹ ಶೀತಲವಾಗುವುದು. ಸ್ಲೋಗನ್: ಯಾರಿಗೆ ತಂದೆ ಮತ್ತು ಸೇವೆಯ ಜೊತೆ ಪ್ರೀತಿ ಇದೆ ಅವರಿಗೆ ಪರಿವಾರದ ಪ್ರೀತಿ ಸ್ವತಃವಾಗಿ ಸಿಗತ್ತೆ. ಯಾರಿಗೆ ಬಾಬನ್ ಜೊತೆ ಸೇವೆಯ ಜೊತೆ ಪ್ರೀತಿ ಇದೆ ಅವರಿಗೆ ಪರಿವಾರದ ಪ್ರೀತಿ ಸ್ವತಃವಾಗಿ ಸಿಗತ್ತೆ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಹೀಗೆ ಪರಮಾತ್ಮ ಒಬ್ಬರಿದ್ದಾರೆ, ಎಲ್ಲರೂ ಭಿನ್ನ ಭಿನ್ನ ಧರ್ಮದವರೇ ಕೂಡ ಮಾನ್ಯತೆ ಇದೆ, ಭಗವಂತ ಒಬ್ಬರೇ ಅಂತ ಒಪ್ಕೊಳ್ತಾರೆ. ಹಾಗೆ ಯಥಾರ್ಥ ಸತ್ಯ ಜ್ಞಾನವೂ ಒಂದೇ ಇದೆ, ತಂದೆ ಕೊಡುವಂತಹ ಜ್ಞಾನ ಅಥವಾ ಇದು ಒಂದೇ ಮಾರ್ಗ. ಈ ಕೂಗು ಯಾವಾಗ ಪ್ರತ್ಯಕ್ಷವಾಗತ್ತೆ ಎಂದರೆ ಯಾವಾಗ ಆತ್ಮಗಳಿಗೆ ಅನೇಕ ನೆಲೆಗಳ ಆಶ್ರಯ ಎಲ್ಲಾ ಕಡೆಯಿಂದ ಬಂದಾಗ್ಬಿಡತ್ತೆ, ಅಲೆದಾಟ ಬಂದಾಗ್ಬಿಡತ್ತೆ, ಒಂದು ಕಡೆ ನೆಲೆ ಸಿಗತ್ತೆ. ಆಗ ಈ ಶಬ್ದ ಹೊರಬರತ್ತೆ. ಈಗ ಇದನ್ನೇ ತಿಳ್ಕೊಳ್ತಾರೆ, ಇದು ಇದು ಕೂಡ ಒಂದು ಮಾರ್ಗ ಎಂದು, ಒಳ್ಳೆಯ ಮಾರ್ಗ ಅಂತ ತಿಳ್ಕೊಳ್ತಾರೆ. ಆದ್ರೆ ಕೊನೆಗೆ ಒಬ್ಬ ಬಾಬರವರ ಪರಿಚಯ, ಹ್ಮ್ ಒಬ್ಬ ತಂದೆಯ ಒಂದೇ ಪರಿಚಯ, ಒಂದೇ ಮಾರ್ಗ ಇದು ಅಂತ ಗೊತ್ತಾಗ್ಬೇಕು. ಈ ಸತ್ಯತೆಯ ಪರಿಚಯ ಅಥವಾ ಸತ್ಯ ಜ್ಞಾನದ ಶಕ್ತಿಯ ಅಲೆ ಹರಡಿಸರಿ. ಆಗ ಪ್ರತ್ಯಕ್ಷತೆಯ ಧ್ವಜದ ಕೆಳಗೆ ಸರ್ವ ಆತ್ಮರು ತಂದೆಯ ಆಶ್ರಯವನ್ನ ಪಡೀತಾರೆ. ಓಂ ಶಾಂತಿ.